ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೆ ಗುಡ್ ಬೈ ಹೇಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ welcome ಮಾಡಲಿಕ್ಕೆ ಈಗ ಆಲ್ರೆಡಿ ಕೂಡ ಸಿಲಿಕಾನ್ ಸಿಟಿಯ ಜನರು ಸಾಕಷ್ಟು ಕುತೂಹಲದಿಂದ ಕಾಯ್ತಾ ಇರುವಂಥದ್ದು. ಸದ್ಯ ನಾನೀಗ ಎಂ ಜಿ ರೋಡ್ನಲ್ಲಿದ್ದೀನಿ. ಸಾಕಷ್ಟು ಯುವತಿಯರು ಕೂಡ ಎಂ ಜಿ ರೋಡ್ನಲ್ಲಿ ಹೊಸ ವರ್ಷನ ಸೆಲೆಬ್ರೇಟ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಇವ್ರನ್ನೇ ನಾನು ಮಾತಾಡಿಸ್ತಾ ಹೋಗ್ತೀನಿ, ಹೇಗಿದೆ ಒಂದು ಎಕ್ಸೈಟ್ಮೆಂಟ್ ಅಂತೇಳಿ. ಮೇಡಮ್, ಸಾಮಾನ್ಯವಾಗಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇನ್ನೇನು ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಮುಕ್ತಾಯವಾಗ್ತಿರುವಂಥದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇನ್ನೇನು welcome ಮಾಡಲಿಕ್ಕೆ ತಾವು ಕೂಡ ಇವತ್ತು ಎಂ ಜಿ ರೋಡಿಗೆ ಬಂದಿದ್ದೀರಾ. ಹೇಗಿತ್ತು ಎಂ ಜಿ ರೋಡ್ನ ಒಂದು Celebration ಮತ್ತೆ ಏನು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಾ ಅಂತ?
ಓಕೆ, ಸೊ ನಾನು Bangalore, this is first time ನಂದು first time New Year celebration ಅಂತ ಬ್ಯಾಂಗ್ಳೂರಲ್ಲಿರೋದು. ಸೊ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಇಲ್ಲಿ Celebration, ಇಲ್ಲಿ ಕ್ರೌಡ್ ಎಲ್ಲ ನೋಡಿ. ಸೊ ಏನು ಅನಿಸ್ತಾ ಇದೆ ಅಂದರೆ, ಒಂದು ಬ್ಲಾಸ್ಟ್ ಆಗಿ ಟೂ ತೌಸಂಡ್ ಟ್ವೆಂಟಿ ಫೋರ್ನ ಸ್ಟಾರ್ಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಅನ್ನೋ ಒಂದು ಕುತೂಹಲ ಇದೆ. So we'll see how it goes.
ಏನು ಪ್ಲ್ಯಾನ್ಸ್ ಇದೆ ಅಂತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಟ್ರಿಗೆ ಏನೆಲ್ಲ ಪ್ಲ್ಯಾನ್ಸ್ ಹಾಕೊಂಡಿದ್ದೀರಾ ಅಂತ?
ಎರಡು ಸಾವಿರದ ಸ್ಟಾರ್ಟಿಂಗ್ ಅಫ್ಕೋರ್ಸ್ ಇಲ್ಲೇ ಪೂರಾ ಇವತ್ತು ಡೇ ನೈಟ್ ಫುಲ್ ಇಲ್ಲೇ ಇರ್ತೀವಿ. ಸೊ will see, ಇಲ್ಲಿ ಅದೇನೋ ಕಲ್ಚರಲ್ ಆ್ಯಕ್ಟಿವಿಟೀಸ್ ನಡೀತಾ ಇದೆ. ಸೊ ಇದರಿಂದ ಸ್ಟಾರ್ಟ್ ಮಾಡೋಣ ಅನ್ನೊಂದು ಪ್ರೋಗ್ರಾಮ್ಸ್ ಏನೇನಿದೆ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಹಿಂಗೆ ಸ್ಟಾರ್ಟ್ ಮಾಡಿ ಹೋಗೋಣ ಅನ್ನೊಂದು.
ಸಾಮಾನ್ಯವಾಗಿ M G road, Brigade Road, Commercial Street, Church Street ಅಂತಿದ್ದಂಗೆ ಪಬ್ಸು ಈ ಥರದೆಲ್ಲವೂ ಕೂಡ ಇರುವಂಥ, ತಾವೆಲ್ಲರೂ ಹೋಗಿದ್ರಾ ಇಲ್ಲ ಹೋಗ್ಬೇಕಂತಂದ್ರೆ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂತ?
ಇಲ್ಲ, ಆ್ಯಸ್ ಆಫ್ ನಾವು ಆ ಥರ ಪ್ಲ್ಯಾನ್ಸ್ ಏನೋ ನಾವು ಮಾಡ್ಕೊಂಡಿಲ್ಲ. ಪಬ್ಸ್ ಅಂತ ಏನಿಲ್ಲ, ಜಸ್ಟ್ the people surroundings ಹಿಂಗೆ ಸುತ್ತಾಡ್ಕೊಂಡು ಸ್ಟಾರ್ಟ್ ಮಾಡೋಣ ಅಂತಿದ್ದೀವಿ.
ಮತ್ತೊಬ್ರು ಕೂಡ ಇರುವಂಥದ್ದು. ಹೇಗೆ ಅನ್ನಿಸ್ತಿದೆ ಈ ಎಂ ಜಿ ರೋಡ್ನ ಹೊಸ ವರ್ಷದ Celebration? ಸಾಕಷ್ಟು ಲೈಟಿಂಗ್ಸು ಈ ಥರದೆಲ್ಲವೂ ಕೂಡ ಇರುವಂಥದ್ದು.
ನಾನು ಆ್ಯಕ್ಚುಲಿ ಮೈಸೂರಿಂದ ಬಂದಿದ್ದು. ಇವಾಗ ನಮ್ಮ ನಮ್ಮ ಅಕ್ಕ ಅವ್ರ ಜೊತೆ ಬಂದಿದ್ದು. ಸೊ ನಾನು ಇವಾಗ ಫಸ್ಟ್ ಟೈಮ್ ನೋಡ್ತಿದ್ದೀನಿ ಇಷ್ಟೊಂದು ಕ್ರೌಡು. ಅಲ್ಲೆಲ್ಲ ಇಷ್ಟು ಕ್ರೌಡ್ ಇರಲಿಲ್ಲ, ಇವಾಗ ಜಾಸ್ತಿ ಇಷ್ಟು ಜನ ನೋಡಿ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಎಲ್ಲರ ಮುಖದಲ್ಲೂ ಒಂದು ಎಕ್ಸೈಟ್ಮೆಂಟ್ ಇದೆ, ಎಲ್ಲರ ಮುಖದಲ್ಲೂ New year ಅಂತ ಅದಿದೆ. ಅದಕ್ಕೆ ತುಂಬ ಚೆನ್ನಾಗಿದೆ ನೋಡಿದ್ರೆ, ಎಲ್ಲರ ಮುಖನೂ ನೋಡೋದು.
ಮತ್ತೊಬ್ರು ಕೂಡ ನನ್ನ ಜೊತೆಲಿರುವಂಥದ್ದು. ಮೇಡಮ್, ತಾವು ಹೇಳಿ, ತಾವು ಕೂಡ ಆ, ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇರಂಗೆ ಕಾಣ್ತಿದ್ದೀರಾ, ಏನು ಹೇಳ್ತೀರಾ?
Even I am also new to the city. ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಆ್ಯಕ್ಚುಲಿ New year ಸೆಲೆಬ್ರೇಟ್ ಮಾಡೋಕ್ಕೆ. And it's like one new environment has created over the street, and I am excited to celebrate the new year. Thank you.
ಅಂದ್ರೆ ಇವಿಷ್ಟು ಕೂಡ ಎಂ ಜಿ ರೋಡ್ಗೆ ಹೊಸ ವರ್ಷ Celebration ಮಾಡಲಿಕ್ಕೆ ಬಂದಿರುವಂಥ ಯುವತಿಯರು ಹೇಳ್ತಿರೋಂಥ ಮಾತು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, Bengaluru.